ನ್ಯಾಯಾಂಗ ಬಂಧನಕ್ಕೆ ಒಂದಿನನೂ ಕೊಡ್ಬೋದು, 2 ದಿನನೂ ಕೊಡ್ಬೋದು, 3 ದಿನ ಕೊಡ್ಬೋದು, ಮ್ಯಾಕ್ಸಿಮಮ್ ಅಂದರೆ 14 ದಿನ ಕೊಡ್ತಾರೆ. ಇಲ್ಲಿ ತನಕ darshanಗೆ 14 ದಿನನೇ ನ್ಯಾಯಾಂಗ ಬಂಧನಕ್ಕೆ ಕೊಡ್ತಾ ಇದ್ರು ಜಡ್ಜು, ನ್ಯಾಯಾಲಯ. ಮೊನ್ನೆ ಮಾತ್ರ 3 ದಿವಸ ಕೊಟ್ಟಿದ್ದಾರೆ. ಅದು ನಾಳೆಗೆ ಖತಮ ಆಗತ್ತೆ, ಅಂದರೆ ನಾಳೆ ಎಂಡಾಗತ್ತೆ, ಮತ್ತೆ ಕೋರ್ಟ್ ಮುಂದೆ ಹಾಜರುಪಡಿಸಬೇಕಾಗತ್ತೆ. ಈ ನಡುವೆ ಇವತ್ತು ಮತ್ತೊಮ್ಮೆ ಮನೆ ಊಟಕ್ಕೆ ಅರ್ಜಿ ಹಾಕಿದ್ರು, ಸಿಗಲಿಲ್ಲ ಮನೆ ಊಟ. darshan ಅಭಿಮಾನಿಗಳು ಬಳ್ಳಾರಿಯಲ್ಲಿ ಒಂದು ದೊಡ್ಡ ಮನೆ ಮಾಡಿ ಅಲ್ಲಿ ಬೇಕಿರುವಂಥ ವೆಜ್ಜು ನಾನ್ ವೆಜ್ ಎಲ್ಲ ಮಾಡೋರನ್ನ ರೆಡಿ ಮಾಡಿ ಎಲ್ಲ ರೆಡಿ ಮಾಡಿಟ್ಟಿದ್ರು. ಒಂದು ವೇಳೆ ಅವಕಾಶ ಸಿಕ್ಕರೆ ಬೆಂಗಳೂರಿಂದ ತಗೊಂಡೋಗೋಕ್ಕಾಗಲ್ಲ, ಅಲ್ಲೇ ಒಂದು ಮನೆ ಮಾಡಿ ಬಾಸ್ಗೆ ಕೊಡ್ತೀವಿ ಅಂತ. ಆ ಆಸೆ ಈಡೇರಲಿಲ್ಲ. ಅದರ ಜೊತೆಗೆ ಇವತ್ತು Vijayalakshmi ಅವರನ್ನು ಭೇಟಿಯಾಗೋದಕ್ಕೆ ಆಸೆ ಇತ್ತಂತೆ darshan ಅವರಿಗೆ, ಅದು ಕೂಡ ಆಗಲಿಲ್ಲ. ತಾಯಿ ಮೀನಮ್ಮ ಅವರನ್ನು ಭೇಟಿಯಾಗುವಂಥ ಅವಕಾಶ ಕೂಡ ಇವತ್ತು ಸಿಗಲಿಲ್ಲ. ಸೊ ಹಾಗಿರುವಾಗ ಮೊದಲಿಗೆ darshan ಅಪ್ಡೇಟ್ ನೋಡ್ಕೊಂಬನ್ನಿ.
ಒಂದೇ ದಿನ ಪೊರ್ಕಿಗೆ ಎರಡೆರಡು ನಿರಾಸೆ. ಮನೆಯೂಟ ಇಲ್ಲ, ಮಡದಿ ದರ್ಶನವೂ ಇಲ್ಲ. 3 ತಿಂಗಳು, ಬರೋಬ್ಬರಿ 3 ತಿಂಗಳು ರೇಣುಕಾಸ್ವಾಮಿ ನೆತ್ತರು ಹರಿಸಿದ ದಾಸ 3 ತಿಂಗಳಿಂದ ಮನೆಯೂಟಕ್ಕಾಗಿ ಹಪಹಪಿಸುತ್ತಿದ್ದಾನೆ. ಜೈಲೂಟ ತಿನ್ನೋಕೂ ಆಗದೆ ಬಿಡೋಕೂ ಆಗದೆ ಒದ್ದಾಡ್ತಿದ್ದಾನೆ. ಮನೆಯೂಟಕ್ಕಾಗಿ ಹಲವು ಬಾರಿ ಕೋರ್ಟ್ ಮೊರೆ ಹೋಗಿದ್ದ ದಾಸ ಈಗ ಅರ್ಜಿಯನ್ನೇ ವಾಪಸ್ ಪಡೆದಿದ್ದಾನೆ. ಎಸ್, ಮನೆಯೂಟಕ್ಕೆ ಅವಕಾಶ ಕೋರಿ ತಿಂಗಳ ಹಿಂದೆಗೆ ಪೊರ್ಕಿ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದ. ನ್ಯಾಯಾಲಯ ಅನುಮತಿ ಕೊಟ್ಟರೆ ಬಳ್ಳಾರಿ ಜೈಲು ಸುತ್ತಮುತ್ತ ಮನೆ ಮಾಡೋಕೆ ಕಾಟೇರನ ಹುಡುಗರು ಪ್ಲಾನ್ ಮಾಡಿದ್ರು. ದಾಸನಿಗೆ ಬಿಸಿ ಬಿಸಿ ಭೋಜನ ಮಾಡಿಕೊಡೋಕೆ ಬೆಂಗಳೂರು ಮೂಲದ ಅಡುಗೆ ಭಟ್ಟರೊಬ್ಬರನ್ನ ರೆಡಿ ಮಾಡಿದ್ರು. ಆದ್ರೀಗ ಪೊರ್ಕಿ ಮಾಡಿದ್ದ ಪ್ಲಾನ್ ಎಲ್ಲವೂ ಉಲ್ಟಾಗಿದೆ. darshan ಪರಪ್ಪನ ಅಗ್ರಹಾರದಲ್ಲಿದ್ದಾಗ ಮನೆಯೂಟಕ್ಕೆ ಅರ್ಜಿ ಸಲ್ಲಿಸಿದ್ದ. ಆದ್ರೀಗ ಡೆವಿಲ್ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿರೋದ್ರಿಂದ ಅರ್ಜಿ ಅಪ್ರಸ್ತುತ ಅಂತ ನ್ಯಾಯಾಲಯ ಹೇಳಿದೆ. ಹೀಗಾಗಿ darshan ಪರ ವಕೀಲರು ಮನೆ ಊಟದ ಅರ್ಜಿಯನ್ನ ವಾಪಸ್ ಪಡೆದಿದ್ದಾರೆ. ನಾಳೆ ಪೊರ್ಕಿ ನ್ಯಾಯಾಂಗ ಬಂಧನ ಅಂತ್ಯ. ವಕೀಲರ ಜೊತೆ ಭೇಟಿಯಾಗಲಿರುವ ಪತ್ನಿ. ಬಳ್ಳಾರಿ ಸೆಂಟ್ರಲ್ ಜೈಲಿನಲ್ಲಿ ಒಂಟಿಯಾಗಿರೋ ಸಾರಥಿ ಪತ್ನಿ ಭೇಟಿಗಾಗಿ ತುದಿಗಾಲಲ್ಲಿ ನಿಂತಿದ್ದಾನೆ. ಕಾಲ್ ಮಾಡಿ ಬಾ ಅಂತ ಗೋಗರಿತಾ ಇದ್ದಾನೆ. ಇವತ್ತು ಪತ್ನಿ ವಿಜಯಲಕ್ಷ್ಮಿ ಹಾಗೂ ತಾಯಿ ಮೀನಾ ಜಗ್ಗುದಾದನನ್ನ ಭೇಟಿ ಮಾಡಬೇಕಿತ್ತು. ಆದ್ರೆ ನಾಳೆ darshan ನ್ಯಾಯಾಂಗ ಬಂಧನ ಅಂತ್ಯವಾಗಲಿದ್ದು ಕೋರ್ಟ್ನಲ್ಲಿ ವಿಚಾರಣೆ ನಡೆಯಲಿದೆ. ಇದೆಲ್ಲದರ ನಡುವೆ ಮುಂದಿನ ಕಾನೂನು ನಡೆ ಬಗ್ಗೆ ವಕೀಲರನ್ನ ಕರೆದೊಯ್ದು ಚರ್ಚೆ ಮಾಡಲು ಪ್ಲಾನ್ ಮಾಡಿದ್ದಾರಂತೆ. ಹೀಗಾಗಿ ಇಂದು ಕಾಟೇರನಿಗೆ ತಾಯಿ ಹೆಂಡತಿಯ ದರ್ಶನ ಸಿಕ್ಕಿಲ್ಲ.
ಒಮ್ಮೆ ದುರಾದೃಷ್ಟ ಅನ್ನೋದು ಬೆನ್ನೇರಿದ್ರೆ ಏನಾಗುತ್ತೆ ಅನ್ನೋದಕ್ಕೆ Darshan best example. 5 star ಹೋಟೆಲ್ನಲ್ಲಿ ವೆರೈಟಿ ನಾನ್ ವೆಜ್ ತಿನ್ನುತ್ತಿದ್ದ ದಾಸ ಈಗ ಮನೆಯೂಟಕ್ಕೆ ಪರಿತಪಿಸುತ್ತಿದ್ದಾನೆ. ಮತ್ತೊಂದೆಡೆ ಸದಾ ಪಟಾಲಂ ಜೊತೆ ಇರ್ತಿದ್ದ ಪೊರ್ಕಿ ಒಂಟಿಯಾಗಿ ಕಂಬಿ ಎಣಿಸುತ್ತಿದ್ದಾನೆ. ರೇಣುಕಾರಾಧ್ಯ, republic Kannada, ಬಳ್ಳಾರಿ.
ಬನ್ನಿ, ಬಿರಿಯಾನಿ ಸಿಗಲಿಲ್ಲ. ಇವರು ರೇಣುಕಾಸ್ವಾಮಿಗೆ ಬಿರಿಯಾನಿ ಕೊಡಿಸುವಂಥ ಪ್ರಯತ್ನವನ್ನು ಮಾಡಿದರು, ಅವನು ತಿನ್ನಲಿಲ್ಲ. ಯಾಕಂದರೆ ಅವನಿಗೆ ತಿನ್ನೋಕ್ಕಾಗೋದಿಲ್ಲ. ನೋಡಿ, ಒಂದು ಈ ಅನ್ನದ ಋಣ ಅಂತ ನಾವು ಕರಿತೀವಿ. ಸಾಧಾರಣವಾಗಿ ಹಿರಿಯರು ಒಂದು ಮಾತನ್ನು ಹೇಳ್ತಾರೆ, ಈ ಅನ್ನದ ತಟ್ಟೆಯಲ್ಲಿ ಅನ್ನ ಇಟ್ಟ ನಂತರ ಅನ್ನ ನಮ್ಮನ್ನು ಕಾಯಬಾರ್ದಂತೆ, ಊಟ ನಮ್ಮನ್ನು ಕಾಯಬಾರ್ದಂತೆ, ನಾವು ಕೂತ ನಂತರ ಊಟ ಬರಬೇಕಂತೆ. ತುಂಬ ಜನ ಹಿರಿಯರು ಹೇಳ್ತಾರೆ ಅದನ್ನು. ನೋಡಿ, ಅನ್ನ ತಟ್ಟೆ ಇಟ್ಕೊಂಡು ಕಾಯಬೇಡಿ ಅನ್ನುವಂಥ ರೀತಿಯಲ್ಲಿ ಹೇಳ್ತಾ ಇರ್ತಾರೆ. ಇನ್ನು ಬನ್ನಿ, ಒಂದು ಅನ್ನದ ಒಂದು ಅನ್ನ ನೆಲಕ್ಕೆ ಬಿದ್ದರೂ ಕೂಡ ತುಂಬ ಹೊತ್ತಿನ ತನಕ ಅದಕ್ಕೆ ಧೂಳು ಹಿಡಿಯೋದಿಲ್ವಂತೆ. ನನ್ನನ್ನು ಎತ್ಕೋತಾನೆ ಎತ್ಕೋತಾ ಅಂದರೆ ಹಿರಿಯರ ಒಂದು ನಂಬಿಕೆ. ತುಂಬ ಜನ ಅದನ್ನು ಆ ಥರ ಇರುತ್ತೆ ಕೂಡ. ಅಂದರೆ ಅನ್ನವನ್ನು ಯಾವತ್ತೂ ಚೆಲ್ಲಬಾರ್ದು. ಒಂದು ವೇಳೆ ಅನ್ನದಾಗಲೂ ಒಂದು ಬಿತ್ತು ಅಂತ ಇಟ್ಕೊಳ್ಳಿ, ಧೂಳು ಹಿಡಿಯಲ್ಲ ಅದು ಅಷ್ಟು ಬೇಗ ಅಂಥೇಳಿ, ಅದಕ್ಕೆ ಧೂಳು ಮೆತ್ಕೊಳ್ಳಲ್ಲ ಅಂತ ತುಂಬ ಟೈಮ್ ಕಾಯತ್ತಂತೆ ಅದು, ನಾನು ಎತ್ಕೋತಾರೆ ಎತ್ಕೋತಾರೆ ಅಂತೇಳಿ. ಹಾಗಾಗಿ ಅನ್ನದ ಋಣ ಅನ್ನೋದಿದೆಯಲ್ಲ, ದಾನೆ ದಾನೆ ಪೇ ಲಿಖಾ ಹೇ ಖಾನೆ ವಾಲೆ ಕಾ ನಾಮ್, ಯಾರು ತಿನ್ನಬೇಕೋ ಅನ್ನದ ಅಗಳನ್ನು ಅವರೇ ತಿನ್ನಬೇಕು ಅಂಥೇಳಿ ಒಂದು ಹಿಂದಿ ಗಾದೆ ಭಾಳ ಫೇಮಸ್. ಈಗ ಜೈಲು ಸೇರಿದ್ರು ಕೂಡ ದರ್ಶನ್ಗೆ ಬುದ್ಧಿ ಬಂದಿಲ್ವಾ ಅಂತ ಒಂದು ಆರೋಪ ಕೇಳಿ ಬರ್ತಾ ಇದೆ. ಪ್ರಚಾರ ಪಡೆಯಲು ಅಥವಾ ಪ್ರಚಾರ ಮಾಡುವಂಥ ಅಭಿಮಾನಿಗಳಿಗೆ ಹಣ ಸಂದಾಯ ಮಾಡ್ತಾರಾ? ಇದನ್ನು ಹೇಳಿದ್ಯಾರು ಗೊತ್ತಾ? ಭಾಳ ಇಂಟ್ರೆಸ್ಟಿಂಗ್ ಇದೆ. ಫ್ಯಾನ್ಸ್ಗೆ ಹಣ ಕೊಟ್ಟು ಪ್ರಚಾರ ಮಾಡಿಸ್ತಾ ಇದ್ದಾರಂತೆ ರೌಡಿ, ಅಂದರೆ ಡಿ ಬಾಸ್. ಪೊಲೀಸರ ಬಳಿ ಬಾಯಿ ಬಿಟ್ಟ darshan ಅಭಿಮಾನಿಗಳ ಕತೆ ಮತ್ತು ವ್ಯಥೆ. ಇದು darshan ಅಭಿಮಾನಿಗಳು ಹೇಳ್ತಾ ಇರೋದು. ಅಭಿಮಾನದ ಪೂಜೆ ದಾನ ಧರ್ಮದ ಹಿಂದೆ darshan ಸಂಘಗಳು ದುಡ್ಡನ್ನು, darshan ಅಭಿಮಾನಿ ಸಂಘಗಳಿಗೆ ದುಡ್ಡು ಕೊಡ್ತಾರಾ? ಇದನ್ನು ಹೇಳಿರೋದು ಶವ ಸಾಗಿಸಿದ್ದ ಕಾರನ್ನು ಸರ್ವಿಸ್ ಸ್ಟೇಷನ್ನಿಂದ ತಂದಿದ್ದ ವಿಜಯ್. ವಿಜಯ್ ಎಂಬಾತನ ಹೇಳಿಕೆ ದಾಖಲಿಸಿದ್ದಾರೆ ಕಾಮಾಕ್ಷಿಪಾಳ್ಯ ಪೊಲೀಸರು. ದರ್ಶನ್ನ ಅಪ್ಪಟ ಅಭಿಮಾನಿಯಾಗಿರುವ ಕಾರು ಚಾಲಕ ವಿಜಯ್, ನಾನು darshan ಅಭಿಮಾನಿ, ಅವರ ಹುಟ್ಟುಹಬ್ಬಕ್ಕೆ ಊಟ ಹಾಕಿಸ್ತೀನಿ, ಪ್ರತಿ ವರ್ಷ ಕೂಡ ಪ್ರತಿ ಅನಾಥಾಶ್ರಮಗಳಿಗೆ ಊಟ ಕೊಡ್ತೀನಿ, ಇದಕ್ಕೆ darshan ಯಾರಿಗೂ ಗೊತ್ತಾಗದ ಹಾಗೆ ಹಣ ಕೊಡ್ತಾರೆ ಅಂಥೇಳಿ ವಿಜಯ್ ಹೇಳಿರೋದು. darshan ಅಭಿಮಾನಿ ವಿಜಯ್ ಹೇಳಿರೋದು. ಇದು ಅಭಿಮಾನಿಗಳಿಗೆ ತಿಳಿಯುವಂತೆ ಪ್ರಚಾರ ಮಾಡ್ತಾರೆ. ಅಂದರೆ ಈಗ ಮಾಡಲಿ, ಹೊರಗಡೆ ಪ್ರಚಾರ ಮಾಡಲಿ, ಪೂಜೆ ಮಾಡಲಿ. ಹೀಗಾಗಿ darshan ಪರಿಚಯ ಅಂತ ಹೇಳಿಕೆ ನೀಡಿರುವ ವಿಜಯ್ darshan ಅವರ ಅಭಿಮಾನಿ. ವಿಜಯ್ ಹೇಳೋ ಪ್ರಕಾರ ನಾವು ಪ್ರಚಾರ ಮಾಡಿದರೆ, ಅನ್ನ ಎಲ್ಲ ಕೊಟ್ಟರೆ, ಊಟ ಹಾಕ್ಸಿದ್ರೆ ದುಡ್ಡು ಕೊಡ್ತಾರೆ ಅನ್ನುವಂಥ ಹೇಳಿಕೆಯನ್ನು ವಿಜಯ್ ಹೇಳಿಕೆಯಲ್ಲಿ ಕೊಟ್ಟಿದ್ದಾರೆ. ಬೇಕಿದ್ರೆ ಕಾಮಾಕ್ಷಿ ಪಾಳ್ಯ ಪೊಲೀಸ್ ಸ್ಟೇಷನ್ಗೆ ಹೋಗಿ ನೀವು ತಿಳ್ಕೊಬೋದು. ಓಕೆ, ಇನ್ನು ರೇಣುಕಾಸ್ವಾಮಿಗೆ ಚಿತ್ರಹಿಂಸೆ ನೀಡಿ ಡಿ ಗ್ಯಾಂಗ್ ಮನಸೋ ಇಚ್ಛೆ ಥಳಿಸಿದ್ರು. ನೀವು ನೋಡಿದ್ರಾ ಅಂತ ನೀವು ಕೇಳಿದ್ರೆ ಹೌದು ನೋಡಿದ್ವಿ. ಅಲ್ಲಿ ನಮ್ಮ ಹತ್ರ ಇರುವಷ್ಟು ದೊಡ್ಡ, ಅಲ್ಲೊಂದು ಸೈಡಲ್ಲಿ ಬೇಕಿದ್ರೆ ಹಾಕಿಯಪ್ಪ, ನಮ್ಮ ಹತ್ರ ಇರುವಷ್ಟು ಆ ಎಲ್ಲ ಚಾರ್ಜ್ ಶೀಟ್ನ ಫೈಲ್ ಇದೆಯಲ್ಲ, ನಮ್ಮಲ್ಲಿರುವಷ್ಟು ಯಾರಲ್ಲೂ ಇಲ್ಲ. ಯಾವ ಚಾನಲ್ ಬಳಿ ಕೂಡ ನಮ್ಮಲ್ಲಿರುವಷ್ಟು ದೊಡ್ಡ ಫೈಲ್ ಇಲ್ಲ. ವೆಂಕಟೇಶ್ ಫೈಲ್ ಇದ್ರೆ ಹಾಕಿ, ಇದೆ ಅಲ್ಲಿ. ಬೆತ್ತದ ಕೋಲು ಮುರಿದೋಗುವಂತೆ ಹೊಡೆದಿದ್ರು. ಆದರೆ ಇವರ ಕೈಗೆ ಪೊಲೀಸ್ ಲಾಠಿ ಹೇಗೆ ಸಿಕ್ತು ಅನ್ನೋ ಅನುಮಾನಕ್ಕೆ ಇದೀಗ ಉತ್ತರ ಸಿಕ್ಕಿದೆ. ಬನ್ನಿ ಇದರ ಬಗ್ಗೆ ಒಂದು ರಿಪೋರ್ಟ್.
ರೇಣುಕಾ ಕೊಲೆ ಜಾಗದಲ್ಲಿ ಸಿಕ್ಕ ಲಾಠಿ ಯಾರದ್ದು? ಬರ್ತ್ಡೇ ಲಾಠಿ ಡೆತ್ ಡೇಗೆ ಉಪಯೋಗ. ಇದೇ ಲಾಠಿ ಮುರಿದು ಹೋಗುವಂತೆ darshan ಅಂಡ್ ಗ್ಯಾಂಗ್ ರೇಣುಕಾ ಸ್ವಾಮಿಗೆ ಹೊಡೆದು ಹೊಡೆದು ನರಳಾಡುವಂತೆ ಮಾಡಿದ್ರು. ರೇಣುಕಾ ಸಾವನ್ನಪ್ಪಿದ ಬಳಿಕ ಆ ಲಾಠಿಯನ್ನ ಅಲ್ಲೇ ಬಿಟ್ಟು ಆರೋಪಿಗಳು ಎಸ್ಕೇಪ್ ಆಗಿದ್ರು. ಮಹಜರ್ ವೇಳೆ ಈ ಲಾಠಿ ಕಾಕಿ ಕೈಗೆ ಸಿಕ್ಕಿತು. ಇಲ್ಲಿಗೆ ಈ ಲಾಠಿ ಬಂದಿದ್ ಹೇಗೆ, ತಂದಿದ್ದು ಯಾರು, ಕೊಟ್ಟಿದ್ ಯಾರು ಅನ್ನೋ ಪ್ರಶ್ನೆಗಳು ಎದ್ದಿದೆ. ಈ ಬಗ್ಗೆ ತನಿಖೆ ನಡೆಸಿದ ಪೊಲೀಸರಿಗೆ ವಿಚಿತ್ರ ಸತ್ಯ ಗೊತ್ತಾಗಿದೆ. ಅಂದಹಾಗೆ ಈ ಲಾಠಿ ರವೀಂದ್ರ ಎಂಬುವವರಿಗೆ ಸೇರಿದ್ದು. ರಾಜರಾಜೇಶ್ವರಿ ನಗರ ಠಾಣೆಯಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಆಗಿದ್ದಾರೆ. ಅರೆ, ಇವರ ಲಾಠಿ ಕೊಲೆ ಜಾಗದಲ್ಲಿ ಹೇಗೆ ಬಂತು, ಯಾಕೆ ಬಂತು, ಅವರೇ ಕೊಟ್ರಾ ಅನ್ನೋ ಅನುಮಾನ ವ್ಯಕ್ತವಾಗಿದೆ. ಈ ಬಗ್ಗೆ ಕೂಲಂಕುಷವಾಗಿ ವಿಚಾರಣೆ ನಡೆಸಿದಾಗ ರವೀಂದ್ರ ಲಾಠಿ ಹಿಂದಿನ ಸತ್ಯವನ್ನ ಬಾಯ್ಬಿಟ್ಟಿದ್ದಾರೆ. ಡಿ ಬರ್ತ್ಡೇಗೆ ತಂದಿದ್ದ ಲಾಠಿ ಲೂಟಿ. ಹೌದು, ಫೆಬ್ರವರಿ 16ರಂದು darshan ಹುಟ್ಟುಹಬ್ಬ ಹಿನ್ನೆಲೆ ಮನೆ ಬಳಿ ಭದ್ರತೆಯನ್ನ ನಿಯೋಜಿಸಲಾಗಿತ್ತು. ಅದರ ಹಿಂದಿನ ದಿನ ರಾತ್ರಿಯೇ ರಾಜರಾಜೇಶ್ವರಿ ನಗರ ಠಾಣೆ ಕಾನ್ಸ್ಟೇಬಲ್ಗಳನ್ನ ಭದ್ರತೆಗೆ ನಿಯೋಜಿಸಲಾಗಿತ್ತು. ಅದರಲ್ಲಿ ರವೀಂದ್ರರನ್ನು ಭದ್ರತೆಗೆ ಸೂಚಿಸಲಾಗಿತ್ತು. ಈ ವೇಳೆ ರವೀಂದ್ರ ಎಡವಟ್ಟು ಮಾಡಿಕೊಂಡಿದ್ರು. ಮರದ ಬಳಿ ಲಾಠಿ ಇಟ್ಟು ಮರೆತು ಬೆಳಗ್ಗೆ ಠಾಣೆಗೆ ವಾಪಸ್ಸಾಗಿದ್ದಾರೆ. ಈ ವೇಳೆ ಕೈಯಲ್ಲಿ ಲಾಠಿ ಇಲ್ಲದಿರೋದು ಕಂಡು ಬಂದಿದೆ. ಕೂಡಲೇ darshan ನಿವಾಸದತ್ತ ಬಂದು ನೋಡಿದ್ರೂ ಅಲ್ಲಿ ಸಿಗ್ಲಿಲ್ಲ. ಬರ್ತ್ಡೇ ದಿನದಂದು darshan ಮನೆ ಬಳಿ ಜನಸಾಗರವಿದ್ದ ಕಾರಣ ಲಾಠಿ ಸಿಗ್ಲಿಲ್ಲ. ದಾಸನ ಮನೆ ಕೆಲಸದವರು ಲಾಠಿಯನ್ನ ತೆಗೆದಿಟ್ಟಿದ್ರು, ಆದ್ರೆ ಕಾಕಿಗೆ ನೀಡಿರ್ಲಿಲ್ಲ. ಜೂನ್ 8ರಂದು ರೇಣುಕಾಸ್ವಾಮಿ ಮೇಲಿನ ಹಲ್ಲೆಗೆ ಅದೇ ಲಾಠಿ ಬಳಕೆಯಾಗಿದ್ದು, ದಾಸ ಹಲ್ಲೆ ಮಾಡಿದ ರಭಸಕ್ಕೆ ಮುರಿದು ಹೋಗಿದೆ. ಫೆಬ್ರವರಿ 16ರಂದು ಕಳುವಾದ ಲಾಠಿ ಜೂನ್ 11ರಂದು ಪತ್ತೆಯಾಗಿದೆ.
ಲಾಠಿ ಸೀಸ್, ರವೀಂದ್ರಗೆ ನೋಟಿಸ್. ರೇಣುಕಾಸ್ವಾಮಿ ಕೊಲೆಯಾದ ಜಾಗದಲ್ಲಿ ಈ ಲಾಠಿ ಸಿಕ್ಕಿದ್ದು ಸೀಸ್ ಮಾಡಲಾಗಿದೆ. ಹೀಗಾಗಿ ಪೊಲೀಸ್ ಕಾನ್ಸ್ಟೇಬಲ್ ರವೀಂದ್ರಗೆ ಪೊಲೀಸ್ ನೋಟಿಸ್ ಅನ್ನು ನೀಡಿದ್ದು ವಿಚಾರಣೆ ನಡೆಸಿ ಹೇಳಿಕೆಯನ್ನ ದಾಖಲಿಸಲಿದ್ದಾರೆ. Nagaraj, crime bureau, Republic Kannada, Bengaluru.
ಪಾಪ ರವೀಂದ್ರ ಡೈರೆಕ್ಟ್ ಇಂಡೈರೆಕ್ಟ್ ಆಗಿ ಈಗ ಕೊಲೆ ಕೇಸಲ್ಲಿ ಸಿಕ್ಕಾಕೊಂಡೆ. ಕೊಲೆ ಕೇಸಲ್ಲಲ್ಲ, ಈಗ ಚಾರ್ಜ್ ಶೀಟಲ್ಲಿ ಆತನ ಹೆಸರಿದೆ, ಆಯಿತಾ. ಈಗ ಯಾರಾದರೂ ಪಾಪ ರವೀಂದ್ರಂಗೆ ತಮಾಷೆ ಮಾಡ್ತಾರೆ. ಆಮೇಲೆ ನೀವು ಇನ್ನೊಂದು, ರವೀಂದ್ರ ಅವ್ರಿಗೂ ಸ್ವಲ್ಪ ಅಕ್ಕಲಿರಬೇಕಾಗಿತ್ತು ತಲೆಯಲ್ಲಿ. ತಮ್ಗೆ ಕೊಟ್ಟಿರುವಂಥ ಲಾಠಿಯನ್ನು ಹೆಂಗೆ ಬಿಟ್ಟೋದ್ರು ಅವರು? ಯಾಕೆ ಹುಡುಕಾಡಲಿಲ್ಲ? ಅಥವಾ ನಾಳೆ ಬೆಳಿಗ್ಗೆ ಬಂದು ಯಾಕೆ ತಗೊಂಡೋಗ್ಲಿಲ್ಲ? ಬಿಟ್ಟೇ ಬಿಟ್ರೆ ಆಗಿದ್ರೆ ರವೀಂದ್ರ ಅವ್ರಿಗೂ ಸ್ವಲ್ಪ ಅಕಲ್ ಇರಬೇಕಿತ್ತಲ್ವಾ? ಏನಾಯಿತು, ಫೆಬ್ರವರಿ 16ನೇ ತಾರೀಕು darshan ಅವರ ಹುಟ್ಟುಹಬ್ಬ ಅಲ್ವಾ, ರಾಜರಾಜೇಶ್ವರಿ ನಗರದಲ್ಲಿ ತುಂಬ ಪೊಲೀಸರನ್ನು ಹಾಕಿದ್ರು. ಇವರು ಕೂಡ ಪೊಲೀಸ್ ಕಾನ್ಸ್ಟೇಬಲ್. ಅಲ್ಲಿ ನೋಡ್ತಾ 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 ಲಾಠಿ ಅಲ್ಲೇ ಬಾಕಿ, ಲಾಠಿ ಬಿಟ್ಟು ಹೊರಟೋಗ್ಬಿಟ್ಟಿದ್ದಾರೆ. ಮರುದಿವಸ ಬಂದು ನೋಡಿದಾಗ ಲಾಠಿ ಇಲ್ಲ. darshan ಹುಡುಗರು ಅಥವಾ ಹುಡುಗರು ತಗೊಂಡೋಗಿ ಒಳಗಿಟ್ಟಿದ್ದಾರೆ. ಈ ರೇಣುಕಾಸ್ವಾಮಿಗೆ ಹೊಡೆಯೋ ಸಂದರ್ಭದಲ್ಲಿ ಅದನ್ನು ತಗೊಂಬಂದರೆ ಹೊಡೆದಿದ್ದಾರೆ. ಹೆಂಗೆ ಹೊಡೆದಿದ್ದಾರೆ ಅದು ಕಟ್ಟಾಗಿದೆ. ಈಗ PC ರವೀಂದ್ರಗೆ ನೋಟಿಸ್ ಕೊಟ್ಟಿದ್ದಾರೆ. PC Ravindra ಅದು ಹೆಂಗಾಗ್ಬಿಡ್ತು, ಎಸ್ಟಾಬ್ಲಿಷ್ ಹೆಂಗಾಗ್ಬಿಡ್ತು ಅಂದರೆ, ನಿನ್ನ ಲಾಠಿಯಲ್ಲಿ ತಾನೇ ರೇಣುಕಾಸ್ವಾಮಿಗೆ ಹೊಡೆದಿದ್ದು ಅಂತ ಆಗ್ಬಿಡ್ತದೆ. ಈ ಹಿಂದೆ ನಾವೊಂದು ಸ್ಟೋರಿ ಮಾಡಿದ್ವಿ, ಅದೇನಪ್ಪ ಅಂತಂದರೆ ಡ್ರೈವಿಂಗ್ ಲೈಸೆನ್ಸ್ ಯಾರ ಬಳಿ ಇದೆ ಅಂತೇಳಿ ಎಲ್ಲ ರಾಜಕಾರಣಿಗಳ ಡ್ರೈವಿಂಗ್ ಲೈಸೆನ್ಸ್ ಬಳಿ ನಾವು ಇದೆಯಾ ಅಂತೇಳಿ ಚೆಕ್ ಮಾಡ್ತಾ ಇದ್ವಿ. ಒಂದು ರೀತಿಯಲ್ಲಿ ಭಾಳ ಅದ್ಭುತವಾಗಿತ್ತು ಅದು. ಎಲ್ಲ ಕೇಂದ್ರ ಸಚಿವರು, ರಾಜ್ಯ ಸಚಿವರು, ಶಾಸಕರು ಎಲ್ಲರೂ ಚೆಕ್ ಮಾಡ್ತಾ ಇದ್ವಿ. ಅದರಲ್ಲಿ ಆಗ BJPಯ ಕಾಲದ ಒಬ್ಬರು ಸಚಿವರದು, ಆ ಸಚಿವರು ಒಮ್ಮೆ ಸ್ಟುಡಿಯೋಗೆ ಬಂದಿದ್ದರು, ಕಾರ್ಯಕ್ರಮಕ್ಕೆ ಬಂದಿದ್ದರು. ಆ ಕಾರ್ಯಕ್ರಮಕ್ಕೆ ಬಂದಾಗ ಅವನು ನಮ್ಮನ್ನೆಲ್ಲ ನೋಡಿ, ಆ ಸಚಿವರ ಡ್ರೈವರು ನಮ್ಮನ್ನೆಲ್ಲ ನೋಡಿ ಮುಸಿ ಮುಸಿ ನಗ್ತಾ ಇದ್ರು. ಅದಕ್ಕೆ ನಾವೇನಂದ್ವಿ, ಯಾಕೆ ಸರ್ ನಗ್ತಾ ಇದ್ರಿ, ಡ್ರೈವಿಂಗ್ ಲೈಸೆನ್ಸ್ ಇರಲಿಲ್ವಾ, ನೀವು ಸಿಕ್ಕಾಕೊಂಡಿದ್ದೀರಾ ಅಂತ ಕೇಳಿದ್ವಿ. ಅವರು ಏನು ಮಾತಾಡಲಿಲ್ಲ. ತುಂಬ ಹೊತ್ತಾಯಿತು. ಮತ್ತೆ ಮತ್ತೆ ಹಿಂಗೆ ಹೇಳಿದಾಗ, ನಿಮ್ಮ ಈ ಡ್ರೈವಿಂಗ್ ಲೈಸೆನ್ಸ್ ಚೆಕ್ಕಿಂಗ್ ಇದೆಯಲ್ಲ ಭಾಳ ಕಿರಿಕಿರಿ ಆಯ್ತು ಮಾರ್ರೆ ಅಂತಂದರು. ಯಾಕೆ ಅಂತಂದ್ವಿ ನಾವು. ಯಾಕೆ ನಿಮ್ದೇನಾದ್ರು ನೀವೇನಾದ್ರು ಸಿಕ್ಕಾಕೊಂಡ್ರಾ ಅಂತ. ಇಲ್ಲ ಸರ್, ನಾನು ಸಿಕ್ಕಾಕೊಳ್ಳಿಲ್ಲ, ನಾನು ಇಂತಿಂಥ ಜಾಗದಲ್ಲಿ ಇರೋದು, ನಾನೀಗ ಅಲ್ಲಿ ಕಾರ್ ಏನಾದರೂ ಏನು ಪಾರ್ಕ್ ಮಾಡಿ ಕೆಳಗಿಳಿದ ತಕ್ಷಣ ಸಣ್ಣ ಸಣ್ಣ ಹುಡುಗರು ಸರ್ ಕೀಟ್ಲೆ ಕೊಡ್ತವೆ, ಏನು ಅಂತ, ಅಂಕಲ್ ಲೈಸೆನ್ಸ್ ಇದೆಯಾ ಅಂತ ಕೇಳ್ತಾರೆ ಅಂತ. ಸೊ ಹಾಗೆ ಈಗ ರವೀಂದ್ರಗೆ ಏನಾಗ್ಬಿಡ್ತದೆ ಅಂತಂದರೆ, ಏನು ರವೀಂದ್ರ ಅವರೇ ಲಾಠಿ ಕೊಟ್ಟು ಹೊಡೆದ್ಬಿಟ್ರಾ ಅಂತ ಕೇಳ್ಬಿಡ್ತಾರೆ. ಅಂಥ ಪರಿಸ್ಥಿತಿ ರವೀಂದ್ರಗೆ ಬಂದಿದೆ. ಏನೇ ಮುಂದಿನ.